ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ karibasappa ಅವರೇ ಕಾರಣ ಅಂತ RJ ಅಮಿತ್ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಈಗ ನೀವು ನೋಡಿದ್ರೆ ಇಲ್ಲ, RJ ಅಮಿತ್ ಅವರು ನಾನು ಹೊರಗಡೆ ಬರೋದಕ್ಕೆ ಕಾರಣ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಮೇಡಮ್, ಅವರು ಕೂಡ ತುಂಬ ಪ್ರತಿಭೆ ಇರ್ತಕ್ಕಂಥವ್ರು, ಆರ್ಜೆನಲ್ಲಿ ಒಳ್ಳೆ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಒಳ್ಳೆಯ ಬುದ್ಧಿವಂತರು, ಒಳ್ಳೆಯ ಹೃದಯವಂತಿಕೆ ಇರ್ತಕ್ಕಂಥವ್ರು. ಅವರಲ್ಲಿ ಏನಿತ್ತಂದರೆ, ನಾನು ಚೆನ್ನಾಗಿ ಆಟ ಆಡ್ತಾಯಿದ್ದೀನಿ, ಇವರು ಓಪನ್ ಅಪ್ ಆಗ್ತಾಯಿಲ್ಲ ಅನ್ನೋದು ಕೆಲವ್ರಿಗೆ ಅನಿಸಿರುತ್ತೆ. ಯಾಕಂದರೆ ನಾನು ಓಪನ್ ಅಪ್ ಆಗಿದ್ದೀನಿ, ನಾನಲ್ಲಿ ಓಪನ್ ಆಗಿರೋದ್ರಿಂದನೇ ಅಲ್ಲಿ ಎಲ್ಲರ ಹತ್ರ ನಾನು ಆಟ ಆಡೋಕ್ಕೆ ಬಂದಿರೋದು. ಯಾರೂ ಕೂಡ ಅಲ್ಲಿ ಸೋಲೋದಕ್ಕಂತ ಬಂದಿಲ್ಲ, ಎಲ್ಲರೂ ಗೆಲ್ಲೋದಕ್ಕಂತ ಬಂದಿರೋರು. ಎಲ್ಲರೂ ಕೂಡ ಅಲ್ಲಿ ಸ್ವಾರ್ಥಿಗಳೇ, ಯಾರೂ ನಿಸ್ವಾರ್ಥಿಗಳಲ್ಲ. ನಾವು ಇನ್ನೊಬ್ರಿಗೆ ಹೇಳೋದಕ್ಕೆ ಫಸ್ಟು ನಾವು ಯೋಗ್ಯರಿದ್ದೀವಾ ಅಂತ ನಾವು ನೋಡಬೇಕಾಗುತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆಗೆ ನಮಗೆ ಜಂಟಿಯಾಗಿ ಹಿನ್ನಡೆ ಆಯಿತು ಅಂತ ಹೇಳ್ತೀನಿ. ಒಂಟಿಯಾಗಿದ್ದಿದ್ರೆ ಈಗ ಆಲ್ರೆಡಿ ನನ್ನಲ್ಲಿರ್ತಕ್ಕಂಥ ಕಲೆ ಪ್ರತಿಭೆನ ನಾನು ಪ್ರದರ್ಶನ ಮಾಡಿ, ನಾನು ತುಂಬ ಮಾತುಗಾರ, ಮಾತಾಡಿಕೊಂಡು ನಾನಲ್ಲಿ ಏನಿದೆ ಅವನ್ನೆಲ್ಲವೂ ನಾವು ಮಾಡಬೇಕಾಗುತ್ತೆ. ಈಗ ಒಂಟಿ ಆದರೆ ಏನಿದೆ ನಾನು ಹೋಗ್ಬಿಟ್ಟು ಅಲ್ಲಿ ನಾನು ಅದನ್ನು ಏನೋ ಒಂದು ನಡೀತಾ ಇರ್ತೈತೆ, ಏನೋ ಒಂದು ನಮ್ಮಲ್ಲಿ ಅರಸರು ಎಲ್ಲ ಒಂದು ಒಂಟಿಗಳೆಲ್ಲ ಮಾತಾಡ್ತಾ ಇರ್ತಾರೆ, ಆದರೂ ಒಬ್ಬನೇ ಹೋಗ್ಬಿಟ್ಟು ನಾನು ಮಾತಾಡ್ಬೋದು. ಜಂಟಿಯಾಗಿ ಇದ್ದಾಗ ನಾನು ನನ್ನ ಮನಸ್ಸು ಒಬ್ಬನೇ, ಬಟ್ ದೇಹ ಎರಡು. ನಾನು ಏನು ಮಾತಾಡ್ಬೇಕಂದ್ರೆ ನಾನು ಮಾತಾಡಿದ್ರೆ ಇಬ್ಬರಿಗೆ ಎಫೆಕ್ಟ್ ಆಗುತ್ತೆ. ಸೊ ಇಬ್ಬರೂ ನಾವು ಹೊಂದಾಣಿಕೆ ಬೇಕಾಗುತ್ತೆ. ಸೊ ಇಲ್ಲಿ ನಮ್ಮದು ಹೊಂದಾಣಿಕೆ ಎಡವಟ್ಟು ಆಗಿದ್ರು ಆಗಿರ್ಬೋದು ಮೇಡಮ್.
RJ ಅಮಿತ್ ಅವರ ಆರೋಪಕ್ಕೆ ಏನು ಹೇಳ್ತೀರಾ?
ಇಲ್ಲ ಮೇಡಮ್, ನಾನು ಅದಕ್ಕೆ ಆರೋಪಕ್ಕೆ ಯಾವುದೇ ಥರದ್ದು ಏನೂ ಇದಿಲ್ಲ. ಈಗ ಆಲ್ರೆಡಿ ನಾನು ಎಷ್ಟೇ ಏನೇ ಇದು ಏನು ಅಲ್ಲಿ ಚಟುವಟಿಕೆ ಇದ್ದರೂ ಕೂಡ, ಎಷ್ಟೇ ಮಾತನಾಡಿ ಎಷ್ಟೇ ನಾನು ಇದ್ದಿದ್ರೂ ಕೂಡ, ಅಯ್ಯೋ ಇವರು ಮಾತಾಡೋದಿಲ್ಲ, ಇವರು ತುಂಬ ಇನ್ನೋಸೆಂಟ್ ಆಗಿರ್ತಾರೆ, ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಎಲ್ಲ ಅಂತ ಹೇಳ್ತಾರೆ. ನೀವು ಜಿಯೋ ಸ್ಟಾರಲ್ಲಿ ನೋಡಿ karibasappa ಏನು ಮಾಡಿದ್ದಾರೆ ಅಂತಂದು. ಕೆಲವೊಮ್ಮೆ ನಾವು ಅನವಶ್ಯಕವಾಗಿ ಅಧಿಕ ಪ್ರಸಂಗವಾಗಿ ನಾವು ಮಾತಾಡೋಕ್ಕೆ ಬರೋದಿಲ್ಲ. ನನಗೆ ವಿಷಯ ಸಂಬಂಧಿಸಿದಂತೆ ನಾವು ಅನವಶ್ಯಕ ಸಂದರ್ಭಕ್ಕೆ ಅನುಗುಣವಾಗಿ ಮಾತಾಡಬೇಕೇ ಹೊರತು ಕಪಿ ಚೇಷ್ಟೆಗಳು ಅಧಿಕ ಪ್ರಸಂಗಗಳಾಗೋದಕ್ಕೆ ನಾನು ಇಷ್ಟಪಡಲ್ಲ. ಕೆಲವರಿಗೆ ಅದು ಇಷ್ಟ ಆದರೂ ಆಗ್ಬೋದು. ಯಾಕಂದರೆ ನಂದು ಉದ್ದೇಶ ಏನಂದರೆ, ಮಾತಾಡಿದ್ರೆ ಒಂದು ಅರ್ಥ ಗರ್ಭಿತವಾಗಿರಬೇಕು. ಯಾಕಂದರೆ ಕೋಟ್ಯಂತರ ಜನಗಳು ನೋಡ್ತಾ ಇರ್ತಾರೆ karibasappa ಏನು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಅನವಶ್ಯಕವಾಗಿ ಮಾತಾಡೋದಕ್ಕಿಂತ ಕೆಲವೊಂದು ಸಂದರ್ಭದಲ್ಲಿ ಸ್ವಲ್ಪ ಹಿಡ್ತಾ ಇಟ್ಕೊಂಡ್ರೆ ಒಳ್ಳೆಯದು. ಯಾರೋ ಮಾತಾಡ್ತಾ ಇದ್ದಾರೆ, ಏನೋ ಗುಂಪಲ್ಲಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಸಣ್ಣ ಮಾತಿಂದ ದೊಡ್ಡ ತಪ್ಪು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ಅಲ್ಲಿ ಒಂದು ವಿಷಯಗಳಲ್ಲಿ ನಾವು ಸೈಲೆಂಟಾಗಿದ್ದೀವಿ ಹೊರತು ನಾನು ಸೈಲೆಂಟಾಗಿ ಇರೋ ವ್ಯಕ್ತಿನೇ ಅಲ್ವೇ ಅಲ್ಲ. ಇದು ಏನಂದರೆ ಬೇಕಾದ್ರೆ ನನ್ನ ಜೊತೆಗಿದ್ದಕ್ಕಂಥವ್ರು ಬೇಕಾದ್ರೆ ಸೈಲೆಂಟಾಗಿ ಅಂತ ಹೇಳ್ಬೋದು ಹೊರತು ನಾನಂತೂ ಸೈಲೆಂಟಾಗಿ ಅಲ್ಲ. ನೀವೆಲ್ಲರೂ ಕೇಳಿರ್ಬೋದು, ಅಯ್ಯೋ ಎಷ್ಟಪ್ಪ ಮಾತಾಡ್ತಾರೆ ಇವರು ಅಂತಂದು. ಇನ್ನು ಸೈಲೆಂಟಾಗಿರೋದು ಎಲ್ಲಿ ಮೇಡಮ್? ನಾನು ಮಾಡಿದ್ದೀನಿ, ಎಷ್ಟೊಂದು ಮಾತಾಡಿದ್ದೀನಿ, ಎಷ್ಟೊಂದು ಇದಿದ್ದೀನಿ. ಕೆಲವೊಂದು ಬರೀ ಅವ್ರು ಮಾತಾಡಿರೋದನ್ನೇ ಕೆಲವು ಸೆಲೆಬ್ರಿಟಿ ಅಂತ ಹೇಳ್ಬಿಟ್ಟು ಬರೀ ಅವ್ರದ್ದು ಮಾತ್ರನೇ ನೀವು ಫುಟೇಜ್ ವಿಡಿಯೋ ಮಾಡಿಬಿಟ್ಟು ಕರೆಕ್ಟಾಗಿ ಜನ ಹತ್ರ ತೋರಿಸಿದ್ರೆ, ಇನ್ನು karibasappa ಅಲ್ಲಿ ಇನ್ನೇನು ಮಾಡ್ತಾಯಿದ್ರು? ಈ ನಿದ್ದೆ ಮಾಡೋಕೆ ಹೋಗಿದ್ರಾ? ಸೈಲೆಂಟಾಗಿ ಇರೋಕೆ ಹೋಗಿದ್ರಾ?
ನನ್ನ ಬಾಯಿಗೆ ಸೂಜಿ ತರ್ಕೊಂಡು ಏನೋ ಹೊಲ್ಕೊಂಡು ಏನೋ ಹೋಗಿದ್ದು ನಾನಲ್ಲಿ. ನನಗೂ ಬಾಯಿ ಬರ್ತೈತೆ, ನಾನು ಅಚ್ಚ ಕನ್ನಡಿಗ, ನಾನೇನು ಅಲ್ಲೇನು ಇಂಗ್ಲೀಷು ಮಾತಾಡ್ತಾ ಇಲ್ಲ, ಕನ್ನಡದವನು ನಾನು, ದಾವಣಗೆರೆ ಹುಡುಗ, ಮಾತಾಡ್ಕೊಂಡು ಅಲ್ಲಿ ಪ್ರದರ್ಶನ ಮಾಡೋಕ್ಕೆ ಹೋಗಿದ್ದು. ನೀವು ಸೈಲೆಂಟಾಗಿದ್ದರೆ ನೀವು ಸೈಲೆಂಟಾಗಿರಿದ್ದು ಅನ್ನೋದನ್ನು ಅದು ಎಷ್ಟು ಮಟ್ಟಿಗೆ ಕರೆಕ್ಟು, ಅದು ಫುಟೇಜ್ ನೋಡಬೇಕು, ಅದು ರಾಜ್ಯದ ಜನತೆಗಳೇ ಹೇಳ್ಬೇಕು ಮೇಡಮ್ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.